ಸೌಕರ್ಯ ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮುಷ್ಕರ ಹೌದು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ವಿವಿಧ ಮೂಲ ಸೌಕರ್ಯಗಳು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಎರಡನೇ ಹಂತದ ಮುಷ್ಕರದ ಹಿನ್ನೆಲೆ ಮುಂಡರಗಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಮುಂಡರಗಿ ಪಟ್ಟಣದಲ್ಲಿ ಮುಷ್ಕರ ಕೈಗೊಂಡರು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಮುಷ್ಕರ ಕೈಗೊಂಡರು ಮುಷ್ಕರದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಮುಖಂಡರು ನಮ್ಮೊಂದಿಗೆ ಮಾತನಾಡಿದರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮುಂಡರಗಿ ತಾಲೂಕಿನ ಅಧ್ಯಕ್ಷರಾದ ನಾಗರಾಜ ಹಳ್ಳಿಕೆರೆ ರವರು ಮಾತನಾಡಿ ನಮ್ಮ ಬೆಂಬಲ ಇದೆ ಎಂದು ಹೇಳಿದರು ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವನಂದ ಇಟ್ಟಗಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಅಧ್ಯಕ್ಷರು ಅಡಿವೆಪ್ಪ ಚಲವಾದಿ ಮಾತನಾಡಿದರು ನಮ್ಮ ಸಂಘಟನೆಗಳು ಸದಾ ಬೆಂಬಲ ಇದ್ದೇ ಇರುತ್ತದೆ ಎಂದು ಹೇಳಿದರು ರೈತಪರ ಕಾರ್ಮಿಕಪರ ಕಾರ್ಮಿಕ ಪರ ಹಾಗೂ ವಿವಿಧ ಸಂಘಟನೆ ಅವರು ಬೆಂಬಲ ಸೂಚಿಸಿದರು ಮುಷ್ಕರದಲ್ಲಿ ಎಲ್ಲ ಗ್ರಾಮದ ಅಧಿಕಾರಿಗಳು ಇದ್ದರು ವರದಿ ಅರ್ಜುನ ಹಸಮನಿ ಎನ್ಕೆಸ್ ಟಿವಿ ಫೋರ್ ಮುಂಡರಗಿ ಮುಷ್ಕರವನ್ನು ಮಾಡಿದ್ರು ಆ ಸಂದರ್ಭದಲ್ಲಿ ಕೂಡ ನಮ್ಮ ಸಂಘ ನಾವು ಬೆಂಬಲವಾಗಿ ನಿಂತಿದ್ವಿ ಅವತ್ತಿನ ಸಂದರ್ಭದಲ್ಲಿ ಇದ್ದಂಥ ಬೇಡಿಕೆಗಳನ್ನೇ ಮತ್ತೆ ಈಗ ಅವ್ರು ಕೇಳ್ತಿರೋದು ಅತ್ಯಂತ ನ್ಯಾಯಯುತವಾದ ಬೇಡಿಕೆಗಳಿದಾವೆ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಮೂಲ ಸೌಲಭ್ಯಗಳನ್ನು ಒದಗಿಸುವ ಕುರಿತು ಇವತ್ತು ನಾವು ಹಳ್ಳಿಗಳಲ್ಲಿ ನೋಡ್ತಿದ್ದೀವಿ ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲೇ ಒಂದು ಚಾವಡಿಯಲ್ಲಿ ಅಥವಾ ಕಟ್ಟೆಯ ಮೇಲೆ ಕುಂತ್ಕೊಂಡು ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಸ್ಥಿತಿ ಇದೆ ಒಂದು ಸುಸಜ್ಜಿತವಾದಂಥ ಅವ್ರಿಗೆ ಆಫೀಸ್ ಇಲ್ಲ ಫರ್ನಿಚರ್ಸ್ ಇಲ್ಲ ಮತ್ತು ಇವತ್ತಿನ ದಿನ ಪ್ರತಿ ಸಂದರ್ಭದಲ್ಲಿ ಅನೇಕ ಆ್ಯಪ್ಗಳನ್ನು ಬಳಕೆ ಮಾಡಿ ಅವರು ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ ಅವ್ರಿಗೆ ಏನು ಟ್ಯಾಬ್ ಅಥವಾ ಮೊಬೈಲ್ ಆಗಲಿ ಅಥವಾ ಲ್ಯಾಪ್ಟಾಪ್ ಆಗಲಿ ನೀಡ್ತಕ್ಕಂಥದ್ದು ಸರ್ಕಾರದ ಒಂದು ಹೊಣೆಗಾರಿಕೆ ಅದನ್ನು ಕೂಡ ಕಲ್ಪಿಸಿಲ್ಲ ಮತ್ತು ಜೊತೆಗೆ ಇವತ್ತಿನ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲಿ ನಾವು ಮೊಬೈಲ್ ಆ್ಯಪ್ಗಳ ಮೂಲಕ ಕೆಲಸವನ್ನು ನಿರ್ವಹಿಸಬೇಕಾದ್ರೆ ಸಾಕಷ್ಟು ಅವ್ರಿಗೆ ಡೇಟಾ ಬೇಕಾಗ್ತದೆ ಆ ಡೇಟಕ್ಕಾಗಿ ಅವ್ರಿಗೆ ಖರ್ಚು ವೆಚ್ಚಕ್ಕಾಗಿ ಅವ್ರಿಗೆ ದುಡ್ಡನ್ನು ನೀಡಬೇಕಾಗ್ತದೆ ಜೊತೆಗೆ ಪ್ರಿಂಟ್ರ್ಗಳನ್ನು ಕೊಡಬೇಕು ಇನ್ನೂ ಅನೇಕ ಸೌಲಭ್ಯಗಳನ್ನು ಅವ್ರಿಗೆ ನೀಡಬೇಕಾಗಿದೆ ಅದರ ಜೊತೆಗೆ ಇದರಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ ಈಗೇನು ಆಲ್ ಇವ ಇವತ್ತಿನ ಪ್ರ ಸಂದರ್ಭದಲ್ಲಿ ಪ್ರತಿಯೊಂದು ಹಂತದಲ್ಲಿ ಇವರು ತಾಂತ್ರಿಕ ಆಡಳಿತ ಏನು ಹುದ್ದೆಗಳಿಗೆ ಸಮಾನವಾಗಿ ಕೆಲಸವನ್ನು ನಿರ್ವಹಿಸ್ತಿರ್ತಕ್ಕಂಥದ್ದನ್ನು ಎಲ್ಲರೂ ನಾವು ಗಮನಿಸ್ತಿದ್ದೀವಿ ಅದಕ್ಕೆ ಸಮಾನವಾಗಿರ್ತಕ್ಕಂಥ ವೇತನವನ್ನು ನಿಗದಿಪಡಿಸಿ ಸರ್ಕಾರ ಆದೇಶ ಮಾಡಬೇಕಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಆಗಿದೆ ಹೀಗೆ ಮತ್ತಿನ್ನು ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬಡ್ತಿ ವಿಷಯ ಆಗಿರ್ಬೋದು ಇನ್ನು ಅನೇಕ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಅವರ ಬೇಡಿಕೆಗಳನ್ನು ಅಂತರ್ಜಿಲ್ಲ ವರ್ಗಾವಣೆ ಆಗಿರ್ಬೋದು ಅದಕ್ಕೆ ತಿದ್ದುಪಡಿ ತರಬೇಕು ಅಂತ ಅಂಥದ್ದನ್ನು ಬೇಡಿಕೆಯನ್ನು ಇಲ್ಲಿದ್ದಾವೆ ಈ ಬೇಡಿಕೆಗಳನ್ನು ಸರ್ಕಾರ ಶೀಘ್ರವಾಗಿ ಪರಿಶೀಲಿಸಿ ಅವರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀವಿ ಈ ಒಂದು ಹೋರಾಟಕ್ಕೆ ನಮ್ಮ ಸಂಘದಿಂದ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ನೀಡುತ್ತಿದ್ದೇವೆ ಧನ್ಯವಾದಗಳು ಮುಸ್ಕರಕ್ಕೆ ನಾವು ಇವತ್ತು ಸಜ್ಜಾಗಿದ್ದು ಅದರ ಪ್ರಯುಕ್ತವಾಗಿ ನಮ್ಮ ಒಂದು ಹತ್ತಾರು ಒಂದು ಬೇಡಿಕೆಗಳನ್ನು ನಾವು ಈಡೇರಿಸಲು ಸರ್ಕಾರ ಒಂದು ವಿಫಲವಾಗಿದ್ದು ಅದೇ ರೀತಿಯಾಗಿ ನಾವು ಎರಡನೇ ಅವಧಿಯ ಒಂದು ಅನಿರ್ದಿಷ್ಟ ಒಂದು ಅನಿರ್ದಿಷ್ಟ ಒಂದು ಮುಸ್ಕರಕ್ಕೆ ನಾವು ಮತ್ತು ನಾವು ಸಜ್ಜಾಗಿದ್ದು ಆ ಮುಸ್ಕರದ ಒಂದು ಬೇಡಿಕೆಗಳನ್ನು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಚಂದ್ರನಾಯಕ್ರವರು ಅದರನ್ನು ಪ್ರಸ್ತಾಪ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ ದಿನನಿತ್ಯ ನಮ್ಮ ರೈತರಿಗೆ ಸಂಪರ್ಕ ಇರ್ತಕ್ಕಂಥ ಗ್ರಾಮ ಆಡಳಿತ ಗಾರಿಗಳು ಬಗರ್ ಹುಕುಂ ಸಾಗುವಳಿ ಪತ್ರ ಇರ್ಬೋದು ಹಕ್ಕು ಪತ್ರ ಇರ್ಬೋದು ಮತ್ತು ಪೌತಿ ಅಂದರೆ ಯಾರ ತನ್ನ ಹತ್ರ ಮಕ್ಕಳಿಗೆ ವಾರಸದಾರ ಹಾಕ್ಬೋದು ಅಂತ ಪೌತಿ ವಾರಸ್ತಿರ್ಬೋದು ಮತ್ತು ಬೆಳೆ ಸಮೀಕ್ಷೆ ಬೆಳೆ ಇರ್ಬೋದು ಹಾಗೂ ಮತ್ತು ಈ ಭೂಮಿ ಸೆಕ್ಷನ್ ಒಳಗೆ ಖರೀದಿ ಆದ ತಕ್ಷಣ ಮತ್ತು ಭೂಮಿಯಿಂದ ಎಂಟ್ರಿಯಾಗಿ ಡಾಟಾ ಆಗಿ ಬರೋದು ಬೆಳೆ ಸಮೀಕ್ಷೆ ಮಾಡೋದಕ್ಕೆ ಅವ್ರ ಮೊಬೈಲ್ ಇರ್ತಾರೆ ಸರ್ ಎಲ್ಲವನ್ನೂ ತಮ್ಮ ಸ್ವಂತ ಮೊಬೈಲ್ನಾಗೆ ಆ್ಯಪ್ ಮಾಡ್ಕೋಬೇಕು ಹಾಗಾಗಿ ಅದೊಂದು ಭಯಂಕರ ಸಮಸ್ಯೆ ಆಗೈತಿ ಮತ್ತು ಪಿ ಎಮ್ ಕಿಸಾನ್ ಯೋಜನೆ ಅಂತ ಬರೋದು ಪ್ರಧಾನಮಂತ್ರಿ ಕೆ ಎಂ ಕೃಷ್ಣ ಅಂತೇಳಿ ಅದು ತಿನ್ನ ಮೂತಿ ಎರಡು ಸಾವಿರ ಹಾಕಿ ಅಂಥ ವಿಜ್ಲಿ ಇರ್ಬೋದು ಮತ್ತು ನೀರಾವರಿಗೆ ಸರ್ಟಿಫಿಟ್ ಕೊಡ್ಬೇಕಂತ ಅದಕ್ಕೂ ಕೂಡ ಇವೆಲ್ಲರೂ ಒಳಪಡೋದ್ರಿಂದ ನಾವು ದಿನಿತ್ಯ ರೈತರಿಗೆ ಸಂಪರ್ಕ ಇರೋದರಿಂದ ನಮ್ಮ ರೈತರ ಒಡನಾಡಿ ರೈತರ ಕುಟುಂಬಿತವಾಗಿ ಹೇಗಿರೋದು ಹಾಗಾಗಿ ಇವರಿಗೆ ಶೀಘ್ರವಾಗಿ ನ್ಯಾಯತ್ವ ಬೆಲೆ ಸಿಬೇಕಂತೇಳಿ ನಮ್ದು ಒತ್ತಾಯ ಇವರು ಹೋರಾಟ ಇವ್ರ ಹೋರಾಟ ರಾಜ್ಯ ಮಟ್ಟದ ಮಟ್ಟಿಗೆ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ನಾವು ಸಂಪೂರ್ಣ ಅವ್ರಿಗೆ ಸರ್ಟಿಫಿಕೆಟ್ ಕೊಡೋದಾಗಿರಲಿ ಕೆಲಸ ಮಾಡೋದಿರೋದು ಅಂಥವ್ರನ್ನ ನಾವು ಭಾಳ ಗೌರವದಿಂದ ನೋಡ್ಕೋಬೇಕಾಗಿತ್ತು ಸರ್ಕಾರದ ಕರ್ತವ್ಯ ನಮ್ಮೆಲ್ಲರ ಕರ್ತವ್ಯ ಅಂಥವ್ರಿಗೆ ಅವ್ರಿಗೆ ಸಪ್ರೇಟ್ ಒಂದು ಅವ್ರಿಗೆ ಹೆಂಗೆ ಈಗ ಮೇಲಾಧಿಕಾರಿಗಳಿಗೆ ಹೆಂಗೆ ಹುದ್ದೆಗಳ ಅನುಸಾರವಾಗಿ ಅವ್ರಿಗೆ ಚೆಂಬರನ್ನು ಮಾಡ್ತೀರಿ ಆ ಆ ಸ್ಪೆಷಲಿಟಿ ಏನು ಕೇಳ್ತಾ ಇದ್ದಾರೆ ಅದನ್ನು ಕೊಡಬೇಕು ಅವ್ರು ಏನು ಕಂಡೀಷನ್ಸ್ ಅದಾವಲ್ಲ ಅವ್ರ ಹುದ್ದೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಂಡೀಷನ್ಸ್ ಏನು ಆ ಕಂಡೀಷನ್ ಕಡಿ ಅಟ್ಲೀಸ್ಟ್ ಎಲ್ಲ ಮಾಡಲಿಕ್ಕಾಗದಕ್ಕೆ ಅವ್ರು ಏನು ಸೂಕ್ತ ಮಾಡಿದ್ರೆ ಅನಿಸುತ್ತಾ ಅನ್ನೋದೇನೈತಿಲ್ಲ ಅವ್ರ ಜೊತೆಗೆ ಚರ್ಚೆ ಮಾಡಿ ಅವ್ರಿಗೆಲ್ಲ ಸಕಲ ಸೌಲಭ್ಯ ಸೌಲಭ್ಯಗಳನ್ನು ಕೊಡಬೇಕಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಕರ್ತವ್ಯ ಐತಿ ಆದ್ರೆ ಶೀಘ್ರದಲ್ಲೇ ಅವರಿಗೆ ಆ ಸೌಲಭ್ಯಗಳನ್ನು ಕೊಡಿಸ್ಬೇಕು ಅದ್ರ ಜೊತೆಗೆ ಈ ಕೇವಲ ಮುಂಡ್ರಗಿ ತಾಲೂಕಿಗೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲಿದೆ ಇಡೀ ರಾಜ್ಯ ಮಟ್ಟದ ಹೋರಾಟ ನೀವು ರಾಜ್ಯ ಮಟ್ಟದ ಹೋರಾಟ ಮಾಡೋದು ಸಹಿತ ನಮ್ಮೆಲ್ಲ ಮುಂಡ್ರಗಿ ತಾಲೂಕಿನ ಪ್ರಗತಿಪರ ಸಂಘಟನೆ ಆಗಿರಲಿ ಕನ್ನಡಪರ ಸಂಘಟನೆ ಆಗಿರಲಿ ರೈತ ಪರ ಸಂಘಟನೆ ಆಗಿರಲಿ ಕಾರ್ಮಿಕ ಒಕ್ಕೂಟದ ಸಂಘಟನೆ ಆಗಿರಲಿ ನಾವು ಸದಾ ನಿಮ್ಮ ಬೆನ್ನೆಲುಬಾಗಿ ನಿಂದಿರ್ತೀವಿ ಅಂತೇಳಿ ಈ ಹೋರಾಟಕ್ಕೆ ಜಯ ಸಿಗಲಿ ಅಂತೇಳಿ